ಇನ್ಸ್ಟಾಗ್ರಾಂ ಮತ್ತು ರೀಲ್ಸ್ ಬಗ್ಗೆ ತಿಳಿಯದವರು ಇಂದು ಬಹಳ ವಿರಳ. ಸ್ಮಾರ್ಟ್ಫೋನ್ ಲೋಕದಲ್ಲಿ ಜನರನ್ನ ಮೋಡಿ ಮಾಡಿರುವ ವಿವಿಧ ಆ್ಯಪ್ ಮತ್ತು ಸಾಮಾಜಿಕ ಜಾಲತಾಣ ಆ್ಯಪ್ಗಳ ಪೈಕಿ ಇನ್ಸ್ಟಾಗ್ರಾಂ ಹೆಚ್ಚಿನ ಜನರನ್ನ ಸೆಳೆದಿದೆ. ಇನ್ಸ್ಟಾಗ್ರಾಂ ಮೂಲಕ Reels Post ಮಾಡಿ ಬ್ರ್ಯಾಂಡಿಂಗ್, ಜಾಹೀರಾತು ಮತ್ತು ಕೊಲಾಬೊರೇಷನ್ ಮಾಡಿಕೊಂಡು ಹಣ ಗಳಿಸುವವರಿಗೂ ಏನೂ ಕಡಿಮೆ ಇಲ್ಲ. ಆದರೆ ಒಂದೇ ರಾತ್ರಿಯಲ್ಲಿ ಆ ರೀತಿ Reels Post ಮಾಡಿ ಹಣ ಗಳಿಸುವುದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನೀವು ಶ್ರಮ ಪಡಬೇಕು. ನೀವು ಮನೆಯಲ್ಲಿ ಕುಳಿತು ಹಣ ಗಳಿಸುವ ಮಾರ್ಗಗಳ ಬಗ್ಗೆ ಯೋಚಿಸ್ತಿದ್ದೀರಾ? ಹಾಗಾದರೆ ಚಿಂತಿಸಬೇಕಿಲ್ಲ. ನೀವು ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳ ಮೂಲಕ ಹಣವನ್ನು ಗಳಿಸಬಹುದು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನವರು ಫೇಸ್ಬುಕ್, ಇನ್ಸ್ಟಾಗ್ರಾಂ ಮತ್ತು Youtube ಪ್ಲಾಟ್ಫಾರ್ಮ್ಗಳಲ್ಲಿ ವಿಡಿಯೋಗಳು ಮತ್ತು ರೀಲ್ಗಳನ್ನು ಮಾಡುವ ಮೂಲಕ ಹಣವನ್ನು ಗಳಿಸ್ತಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ನೀವು ವಿಡಿಯೋ ಅಥವಾ ರೀಲನ್ನು ಹಂಚಿಕೊಂಡರಷ್ಟೇ ಸಾಲದು, ಹಣ ಸಂಪಾದಿಸುವುದಕ್ಕೆ ಸಮಯ ಮತ್ತು ಶ್ರಮ ಎರಡನ್ನ ಕೂಡ ತೆಗೆದುಕೊಳ್ಳುತ್ತೆ. ವಿಡಿಯೋವನ್ನು ಪೋಸ್ಟ್ ಮಾಡಿದ ನಂತರ ಯಾರೂ ರಾತ್ರೋರಾತ್ರಿ ಯಶಸ್ಸನ್ನು ಪಡೆಯೋದಿಲ್ಲ. ಯಶಸ್ಸನ್ನು ಗಳಿಸುವುದಕ್ಕೆ ನೀವು ನಿಮ್ಮ ಫಾಲೋವರ್ಸ್ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳಬೇಕು. ನಿಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಫಾಲೋವರ್ಸ್ ಹೆಚ್ಚಿಸುವುದಕ್ಕೆ ಮತ್ತು ವಿಡಿಯೋ ರೀಲ್ಗಳಲ್ಲಿನ ವೀಕ್ಷಣೆಗಳನ್ನು ಹೆಚ್ಚಿಸುವುದಕ್ಕೆ ನೀವು ಕೆಲವು ಪ್ರಮುಖವಾದ ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಮೊದಲನೆಯದಾಗಿ, ಜನರಿಗೆ ಉಪಯುಕ್ತವಾದ ವಿಡಿಯೋ ರಚಿಸಿ, ಅಂದರೆ ಜನರ ಅಗತ್ಯತೆಗಳನ್ನು ಅರ್ಥ ಮಾಡಿಕೊಳ್ಳುವ ವಿಷಯವನ್ನು ರಚಿಸುವುದು. ಎರಡನೇದಾಗಿ, ಇಂದು ನೀವು ವಿಡಿಯೋ ಅಥವಾ ರೀಲ್ಗಳನ್ನು ಪೋಸ್ಟ್ ಮಾಡಿದರೆ ನಂತರ 15ರಿಂದ 20 ದಿನಗಳವರೆಗೆ ಏನನ್ನೂ ಪೋಸ್ಟ್ ಮಾಡದೇ ಇರುವುದಲ್ಲ. ನಿಮಗೆ ಫಾಲೋವರ್ಸ್ ಹೆಚ್ಚಾಗಬೇಕು ಅಂತಾದರೆ ನಿಯಮಿತವಾಗಿ ವಿಡಿಯೋಗಳನ್ನು ಮಾಡಿ ಪೋಸ್ಟ್ ಮಾಡ್ತಾ ಇರಬೇಕು. ನಿಮ್ಮ ವಿಡಿಯೋ ವೈರಲ್ ಆಗಬೇಕು ಅಂತ ನೀವು ಬಯಸಿದರೆ ಟ್ರೆಂಡಿಂಗ್ ಹಾಡುಗಳಿಂದ ಹಿಡಿದು ಫಿಲ್ಟರ್ಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ವೈಯಕ್ತಿಕ ಖಾತೆಯಿಂದ ಬಿಸ್ನೆಸ್ ಅಥವಾ ಕಂಟೆಂಟ್ ಕ್ರಿಯೇಟರ್ ಪಬ್ಲಿಕ್ ಖಾತೆಗೆ ಬದಲಿಸಿ. ಇನ್ಸ್ಟಾಗ್ರಾಂನಲ್ಲಿ ನೀವು ಶೇರ್ ಮಾಡಿದ ವಿಡಿಯೋ ಉತ್ತಮವಾದ ವ್ಯೂಸ್ ಪಡೆಯುವುದಕ್ಕೆ ಪ್ರಾರಂಭಿಸಿದಾಗ ಮತ್ತು ಖಾತೆಯಲ್ಲಿ ಉತ್ತಮವಾದ ಫಾಲೋವರ್ಸ್ ಇದ್ದಾಗ ಜಾಹೀರಾತುಗಳ ಮೂಲಕ ಹಣ ಗಳಿಸುವುದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅದು Youtube ಅಥವಾ ಫೇಸ್ಬುಕ್ ಆಗಿರಲಿ, ಯಾವುದೇ ಪ್ಲಾಟ್ಫಾರ್ಮ್ ನಿಮ್ಮ ವಿಡಿಯೋದಲ್ಲಿ ಜಾಹೀರಾತುಗಳನ್ನು ಹಾಕುತ್ತೆ. ನಂತರ ನೀವು ಈ ಜಾಹೀರಾತುಗಳ ಮೂಲಕ ಹಣ ಗಳಿಸುವುದಕ್ಕೆ ಪ್ರಾರಂಭಿಸ್ತೀರಿ. ಜಾಹೀರಾತು ಗಳಿಕೆಯ ಮೂಲವಾಗಿದೆ. ಆದರೆ ಜನ ಹಣ ಗಳಿಸುವುದಕ್ಕೆ ಬ್ರ್ಯಾಂಡ್ನ ಮೊರೆ ಕೂಡ ಹೋಗಬಹುದು. ಆದರೆ ಈ ಬ್ರ್ಯಾಂಡ್ ಮೂಲಕ ಹಣ ಸಂಪಾದಿಸುವುದಕ್ಕೆ ನಿಮ್ಮ ಖಾತೆಯಲ್ಲಿ ಚಂದಾದಾರರ ಸಂಖ್ಯೆ ಹೆಚ್ಚಿರಬೇಕು. ಏಕೆಂದರೆ ಬ್ರ್ಯಾಂಡ್ಗಳು ಕಡಿಮೆ ಚಂದಾದಾರರನ್ನ ಹೊಂದಿರುವವರಿಗೆ ಪಾಲುದಾರಿಕೆಯನ್ನು ಮಾಡುವುದಿಲ್ಲ.